ಓಂ ಶಾಂತಿ. ಇಂದಿನ ಪರಮಾತ್ಮನ ಮಹಾವಾಕ್ಯಗಳು. ಮುರಳಿ ದಿನಾಂಕ ಮೂರು ಆರು ಎರಡು ಸಾವಿರದ ಇಪ್ಪತ್ತೈದು, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನೀವೀಗ ಹೊಸ ಸಂಬಂಧದಲ್ಲಿ ಹೋಗುತ್ತಿದ್ದೀರಿ. ಆದ್ದರಿಂದ ಇಲ್ಲಿನ ಕರ್ಮ ಬಂಧನಗಳ ಸಂಬಂಧಗಳನ್ನು ಮರೆತು ಕರ್ಮಾತೀತರಾಗುವ ಪುರುಷಾರ್ಥ ಮಾಡಿ. ಬಾಬಾ ಹೇಳ್ತಾ ಇದ್ದಾರೆ, ನೀವೀಗ ಹೊಸ ಸಂಬಂಧಕ್ಕೆ ಹೋಗ್ತಾ ಇದ್ದೀರ, ಅಂದರೆ ದೇವತಾ ಸಂಬಂಧಗಳು ನಮ್ಮದು ಇವಾಗ ಸತ್ಯಯುಗದಲ್ಲಿ. ಅದಕ್ಕೋಸ್ಕರ ಇಲ್ಲಿನ ಕರ್ಮ ಬಂಧನಗಳಿಂದ ಕರ್ಮ ಬಂಧನಗಳ ಸಂಬಂಧಗಳನ್ನು ಮರಿಬೇಕು, ಕರ್ಮಾತೀತ ಆಗುವಂತಹ ಪುರುಷಾರ್ಥವನ್ನು ನೀವು ಮಾಡಿ ಮಕ್ಕಳ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಪ್ರಶ್ನೆಯಾಗಿದೆ, ತಂದೆಯು ಯಾವ ಮಕ್ಕಳಿಗೆ ವಾಹ್ ವಾಹ್ ಎನ್ನುತ್ತಾರೆ? ಎಲ್ಲರಿಗಿಂತ ಅಧಿಕ ಪ್ರೀತಿಯನ್ನು ಯಾರಿಗೆ ಕೊಡುತ್ತಾರೆ? ಪ್ರಶ್ನೆ ಕೇಳ್ತಾ ಇದ್ದಾರೆ ಬಾಬಾ, ಯಾವ ಮಕ್ಕಳಿಗೆ ವಾಹ್ ಅಂತ ಹೇಳ್ತಾರೆ ಮತ್ತು ಯಾರನ್ನ ತುಂಬ ಪ್ರೀತಿ ಮಾಡ್ತಾರೆ, ತುಂಬ ಪ್ರೀತಿ ಕೊಡ್ತಾರೆ ಅಂತ ಪ್ರಶ್ನೆ ಆಗಿದೆ. ಉತ್ತರ ಆಗಿದೆ, ತಂದೆಯು ಬಡ ಮಕ್ಕಳನ್ನು ನೋಡಿ ವಾಹ್ ವಾಹ್ ಎನ್ನುತ್ತಾರೆ. ವಾಹ್ ಬಡತನವೇ ವಾಹ್, ಆರಾಮವಾಗಿ ಎರಡು ರೊಟ್ಟಿಯನ್ನು ತಿನ್ನುವುದು, ಇನ್ಯಾವುದೇ ಚಪವಿಲ್ಲ. ಬಡ ಮಕ್ಕಳು ತಂದೆಯನ್ನು ಪ್ರೀತಿಯಿಂದ ನೆನಪು ಮಾಡುತ್ತಾರೆ. ತಂದೆಯು ಅವಿದ್ಯಾವಂತ ಮಕ್ಕಳನ್ನು ನೋಡಿ ಖುಷಿ ಪಡುತ್ತಾರೆ, ಏಕೆಂದರೆ ಅವರಿಗೆ ಓದಿರುವುದನ್ನು ಮರೆಯುವ ಪರಿಶ್ರಮ ಪಡಬೇಕಾಗುವುದಿಲ್ಲ. ಬಾಬಾ ಹೇಳ್ತಾ ಇದ್ದಾರೆ, ತಂದೆ ಬಡ ಮಕ್ಕಳನ್ನು ನೋಡಿ ವಾಹ್ ವಾಹ್ ಅಂತ ಹೇಳ್ತಾ ಇದ್ದಾರಂತೆ. ಅಂದರೆ ಅವರಿಗೆ ಆರಾಮಾಗಿರ್ತಾರಂತೆ ಮತ್ತು ಎರಡು ರೊಟ್ಟಿ ತಿನ್ಕೊಂಡು ಯಾವುದೇ ಪ ಚಪಲ ಅದು ತಿನ್ಬೇಕು ಇದು ತಿನ್ನಬೇಕು ಅನ್ನೋ ಆಸೆ ಯಾವುದೂ ಇರೋದಿಲ್ಲ. ಬಡ ಮಕ್ಕಳು ತಂದೆಯನ್ನು ಪ್ರೀತಿಯಿಂದ ನೆನಪು ಮಾಡ್ತಾರಂತೆ. ಮತ್ತು ತಂದೆಯು ವಿದ್ಯಾವಂತ ಮಕ್ಕಳನ್ನು ನೋಡಿ ಖುಷಿ ಪಡ್ತಾರಂತೆ, ಏಕೆಂದರೆ ಅವರಿಗೆ ಓದಿರೋದನ್ನು ಮರೆಯೋದಕ್ಕೆ ಪರಿಶ್ರಮ ಮ ಯಾವತ್ತೂ ಅವರು ಪ ಪರಿಶ್ರಮ ಪಡೋದಿಲ್ಲ, ಮರೆಯೋದೇ ಇಲ್ಲ ಓದಿರುವಂತಹ ವಿದ್ಯೆಯನ್ನು. ವಿದ್ಯಾವಂತ ಮಕ್ಕಳನ್ನು ನೋಡಿ ತುಂಬ ಖುಷಿ ಪಡ್ತಾರಂತೆ ಬಾಬಾ. ಓಂ ಶಾಂತಿ. ಧಾರಣೆಗಾಗಿ ಮುಖ್ಯ ಸಾರ. ಈ ಹಳೆಯ ಪ್ರಪಂಚದ ಹಳೆಯ ವಸ್ತುಗಳನ್ನು ನೋಡಿಯೂ ನೋಡದಂತಿರಬೇಕಾಗಿದೆ. ನರನಿಂದ ನಾರಾಯಣರಾಗಲು ಹೇಳುವುದು ಮಾಡುವುದು ಎರಡಲ್ಲಿ ಒಂದೇ ಆಗಿರಬೇಕು. ಮತ್ತು ನರನಿಂದ ನಾರಾಯಣ ಆಗಿರುವಂತಹ ವಿದ್ಯೆ ಆಗಿದೆ ಇದು. ಪರಮಾತ್ಮನ ಮಹಾವಾಕ್ಯಗಳು. ನರನಿಂದ ನಾರಾಯಣರಾಗ್ತೀವಿ.
ಎರಡನೇ ಪಾಯಿಂಟ್ ಆಗಿದೆ, ಅವಿನಾಶಿ ಜ್ಞಾನರತ್ನಗಳ ಪ್ರತಿ ಬೆಲೆಯನ್ನಿಡಬೇಕಾಗಿದೆ. ಇದು ಬಹಳ ದೊಡ್ಡ ಸಂಪಾದನೆಯಾಗಿದೆ. ಮತ್ತು ಅವಿನಾಶ ಜ್ಞಾನರತ್ನಗಳನ್ನು ತಂದೆ ನಮಗೆ ಡೈಲಿ ತುಂಬಿ ತುಂಬಿ ಕೊಡ್ತಾ ಇದ್ದಾರೆ. ಅದು ದೊಡ್ಡ ಸಂಪಾದನೆ ಆಗಿದೆ ನಾವು ಮಕ್ಕಳಿಗೆ. ಮತ್ತು ಇದರಲ್ಲಿ ಆಕಳಿಕೆ ಅಥವಾ ತೂಗಡಿಕೆ ಬರಬಾರ್ದು, ಯಾವುದೇ ಆಲಸ್ಯತನ ಆಗಲಿ ಸೋಂಬೇರಿತನವಾಗಲಿ ಬರಬಾರ್ದು ಮಕ್ಕಳ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಮತ್ತು ರಾ ನಾಮರೂಪದ ಗ್ರಹಚಾರದಿಂದ ಪಾರಾಗಲು ನೆನಪಿನಲ್ಲಿರುವ ಪುರುಷಾರ್ಥ ಮಾಡಬೇಕಾಗಿದೆ. ನಾವು ಯಾವುದೇ ಹೆಸರಲ್ಲಿ ಸಿಗಾಕೊಳ್ಬಾರ್ದು, ಅಂತಹ ಪುರುಷಾರ್ಥವನ್ನು ನಾವು ಮಾಡಬೇಕು. ನೆನಪಿನಲ್ಲಿ ತಂದೆ ಜೊತೆ ನಮ್ಮ ಯೋಗ ನೆನಪು ಜೋಡಿಸಿದ್ರೆ, ನಮ್ಮ ಮನಸ್ಸನ್ನು ಜೋಡಿಸಿದ್ರೆ ಯಾವುದೇ ನಾಮರೂಪದ ಗ್ರಹಚಾರದಿಂದವೂ ಕೂಡ ಪಾರಾಗಬಹುದು, ಸಿಕ್ಕಾಕೊಳ್ಳೋದಿಲ್ಲ ಅಂತ ಬಾಬಾ ಹೇಳ್ತಾ ಇದ್ದಾರೆ. ವರದಾನವಾಗಿದೆ, ತಂದೆಯ ಛತ್ರ ಛಾಯೆಯೊಳಗೆ ನಾಜೂಕಾದ ಪರಿಸ್ಥಿತಿಗಳಲ್ಲಿಯೂ ಸಹ ಕಮಲಪುಷ್ಪ ಸಮಾನ ಭಿನ್ನ ಹಾಗೂ ಪ್ರಿಯ, ನ್ಯಾರ ಮತ್ತು ಪ್ಯಾರ ಭವ. ಅಂದರೆ ತಂದೆಯ ಛತ್ರಛಾಯದೊಳಗೆ ನಾಜೂಕಾದ ಪರಿಸ್ಥಿತಿಗಳಲ್ಲಿಯೂ ಎಂಥ ನಾವು ತಂದೆ ಛತ್ರಛಾಯೆಯಲ್ಲಿ ತಂದೆ ನಮ್ಮ ಜೊತೆ ಇದ್ದಾರೆ ಅನ್ನುವಂತಹ ಮನಸ್ಸು ನಮ್ಮಲ್ಲಿ ಇದ್ದರೆ, ನಾವು ತಂದೆಯ ಛತ್ರಛಾಯೆಯಲ್ಲಿದ್ದರೆ ಎಂತಹ ಪರಿಸ್ಥಿತಿ, ತಂದೆಯ ನೆನಪಲ್ಲಿದ್ದಾಗ ಎಂತಹ ಪರಿಸ್ಥಿತಿಗಳನ್ನು ನಾವು ಕೂಡ ಸಂಭಾಲನೆ ಮಾಡ್ಬೋದು. ಕಮಲ ಪುಷ್ಪ ಸಮಾನ ಭಿನ್ನ ಹಾಗೂ ಪ್ರಿಯ ಕೂಡ ಆಗಬಹುದು ಅಂತ ಬಾಬಾ ಹೇಳ್ತಾ ಇದ್ದಾರೆ. ಸಂಗಮ ಯುಗದಲ್ಲಿ ಸಂಗಮ ಯುಗದಲ್ಲಿರುವಾಗ ತಂದೆ ಸೇವಾಧಾರಿಯಾಗಿ ಬರುತ್ತಾರೆ. ಸಂಗಮ ಯುಗದಲ್ಲಿ ನಮಗೆ ಸ್ವಯಂ ಭಗವಂತ ಸೇವಾಧಾರಿಯಾಗಿರ್ತಾರಂತೆ ನಮಗೆ. ನಾವೆಂತಹ ಅದೃಷ್ಟಶಾಲಿಗಳು. ಆಗ ಛತ್ರಛಾಯೆಯ ರೂಪದಲ್ಲಿ ಮಕ್ಕಳಿಗೆ ಸದಾ ಸೇವೆ ಮಾಡುತ್ತಾರೆ. ಮಕ್ಕಳಿಗೆ ಯಾವಾಗಲೂ ರಕ್ಷಾ ಕವಚವಾಗಿ ತಂದೆ ನಿಲ್ತಾರಂತೆ, ಸೇವೆ ಮಾಡ್ತಾರಂತೆ ಮಕ್ಕಳಿಗೆ. ನೆನಪು ಮಾಡಿದ ತಕ್ಷಣ ಸೆಕೆಂಡ್ನಲ್ಲಿ ಜೊತೆಯ ಅನುಭವ ಆಗುವುದು. ನೆನಪು ಮಾಡಿದ ತಕ್ಷಣವೇ ನಮಗೆ ಜೊತೆಯಲ್ಲಿ ಅನುಭವ, ಇಬ್ಬರು ಕಂಬೈನ್ಡ್ ಸ್ವರೂಪ ರೀತಿ ಅನುಭವ ಆಗಿಬಿಡುತ್ತಂತೆ. ಈ ನೆನಪಿನ ಛತ್ರಛಾಯೆ ಎಂತಹದ್ದೇ ನಾಜೂಕಾದ ಪರಿಸ್ಥಿತಿಗಳಲ್ಲಿಯೂ ಕಮಲದ ಹೂವಿನ ತರಹ ಭಿನ್ನ ಹಾಗೂ ಪ್ರಿಯರನ್ನಾಗಿ ಮಾಡಿಬಿಡುತ್ತದೆ. ತಂದೆ ಛತ್ರಛಾಯೆ ಅಡಿ ಯಾವಾಗ ನಾವು ಇರ್ತೀವಿ, ತಂದೆ ನೆನಪಲ್ಲಿ ಯಾವಾಗ ಇರ್ತೀವಿ, ನಮ್ಮ ನೆನಪಿನ ಶಕ್ತಿ ಸದಾ ತಂದೆ ಜೊತೆ ಇರಬೇಕು. ನಮ್ಮ ಮನಸ್ಸು ಸದಾ ತಂದೆ ಜೊತೆ ಯಾವಾಗ ಇರ್ತೀವಿ ಆವಾಗ ಎಲ್ಲ ಪರಿಸ್ಥಿತಿ ಕೂಡ ನಾಜೂಕಾಗಿ ಕಮಲದ ಹೂವಿನ ತರಹ ಭಿನ್ನ ಹಾಗೂ ಪ್ರಿಯವಾಗಿ ಮಾ ಪ್ರಿಯರನ್ನಾಗಿ ಮಾಡಿಬಿಡುತ್ತಂತೆ. ಅಂಥ ಪರಿಸ್ಥಿತಿ ಕೂಡ ಪರಿಶ್ರಮವೇ ನಮಗೆ ಕಷ್ಟ ಅಂತ ಅನಿಸೋದೇ ಇಲ್ವಂತೆ ಅಂತ ಬಾಬಾ ಹೇಳ್ತಾ ಇದ್ದಾರೆ. ತಂದೆಯನ್ನು ಎದುರಿಗೆ ತರುವುದರಿಂದ, ಸ್ವಸ್ಥಿತಿಯಲ್ಲಿ ಸ್ಥಿತರಾಗುವುದರಿಂದ ಎಂತಹದ್ದೇ ಪರಿಸ್ಥಿತಿ ಪರಿವರ್ತನೆಯಾಗಿ ಬಿಡುತ್ತದೆ.
ತಂದೆ ಎದುರಿಗೆ ನಮ್ಮ ಜೊತೆಯಲ್ಲೇ ಇದ್ದಾರೆ, ನಮ್ಮ ಛತ್ರಛಾಯೆಯಾಗಿ ನಮ್ಮ ಜೊತೆಯಲ್ಲೇ ಇದ್ದಾರೆ, ಲವಲೀನ ಆಗಿದ್ದೀನಿ ತಂದೆ ಜೊತೆ, ತಂದೆ ಜೊತೆಯಲ್ಲೇ ಇದ್ದೀನಿ ಅಂತ ಯಾವಾಗ ನಮ್ಮನ್ನು ನಾವು ಆತ್ಮ ಅಂತ ತಿಳ್ಕೊಂಡು ತಂದೆ ನಮ್ಮ ಜೊತೆ ಇದ್ದಾರೆ ಅಂತ ಅಂದ್ಕೊಂಡು ಎಂತಹ ಪರಿಸ್ಥಿತಿ ಕೂಡ ನಾವು ಪರಿವರ್ತನೆ ಆಗಿಬಿಡುತ್ತೆ ಅಂತ ಬಾಬಾ ಹೇಳ್ತಾರೆ. ಸ್ಲೋಗನ್ ಆಗಿದೆ, ಮಾತುಗಳ ಪರದೆ ಮಧ್ಯೆ ಬರಲು ಬಿಡದೇ ಇದ್ದಾಗ ತಂದೆಯ ಜೊತೆಯ ಅನುಭವ ಆಗುತ್ತಿರುತ್ತದೆ. ಯಾವುದೇ ಮಾ ಪರದೆ ಮಾತು ಬರಬಾರ್ದು ಮಧ್ಯದಲ್ಲಿ, ಮಧ್ಯ ಮಧ್ಯದಲ್ಲಿ ಇವಾಗ ಯೋಗದಲ್ಲಿ ಕುಳಿತುಕೊಂಡಾಗ, ತಂದೆ ನೆನಪಲ್ಲಿ ಕೂತ್ಕೊಂಡಾಗ ಯಾವುದ್ಯಾವುದೋ ನೆನಪು ಬ ಬರೋಕ್ಕೆ ಬಿಡಲೇಬಾರ್ದು. ನೆನಪಿಗೆ ಬರ್ದಲೇ ತಂದೆಯೇ ನೆನಪು ಮಾಡಬೇಕಾಗ ಒಳ್ಳೆಯ ಅನುಭವ ನಮಗೆ ಆಗುತ್ತೆ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಅವ್ಯಕ್ತ ಸೂಚನೆಗಳು. ಆಧ್ಯಾತ್ಮ ಸ್ಥಿತಿಯಲ್ಲಿರುವಂತಹ ಅಭ್ಯಾಸ ಮಾಡಿ ಅಂತರ್ಮುಖಿಯಾಗಿರಿ. ಆಧ್ಯಾತ್ಮಿಕ ಸ್ಥಿತಿ ಅಂದರೆ ಆತ್ಮೀಕ ಸ್ಥಿತಿಯಲ್ಲಿ ಸ್ಥಿತಿಯಲ್ಲಿ ಸ್ಥಿರವಾಗಿರಬೇಕು ಅಂತ ಅಭ್ಯಾಸ ಮಾಡಿದಾಗ ಮಾತ್ರ ನಾವು ಅಂತರ್ಮುಖಿಯಾಗಿರ್ತೀವಿ. ಆತ್ಮಿಕ ಸ್ಥಿತಿ, ನಾನು ಆತ್ಮ, ನನ್ನ ತಂದೆ ಪರಮಾತ್ಮ ಅನ್ನುವಂತಹ ಅಭ್ಯಾಸ ನೀಟಾಗಿ ಮಾಡ್ಕೊಳ್ಳೋದ್ರಿಂದ ಅಂತರ್ಮುಖಿಯಾಗಿ ಇರ್ತೀವಿ. ಮತ್ತು ಯಾವುದೇ ವಿಘ್ನದಿಂದ ಮುಕ್ತರಾಗುವ ವಿಧಿ ಕ್ಷಣದಲ್ಲಿ ಸ್ವಯಂನ ಸ್ವರೂಪ ಅರ್ಥಾತ್ ಜ್ಯೋತಿ ಸ್ವರೂಪ ಸ್ಮೃತಿಯಲ್ಲಿ ಬಂದು ಬಿಡಿ. ತಕ್ಷಣದಲ್ಲಿ ನಾವು ಜ್ಯೋತಿ ಸ್ವರೂಪದಲ್ಲಿ ಬಂದುಬಿಡಬೇಕು. ಹಾಗೂ ಕರ್ಮದಲ್ಲಿ ನಿಮಿತ್ತ ಭಾವದ ಸ್ವರೂಪ, ನಾವು ಕರ್ಮ ಯಾವುದೇ ಕರ್ಮ ಮಾಡ್ತಾ ನಿಮಿತ್ತರಾಗಿರಬೇಕು, ಟ್ರಸ್ಟಿಯಾಗಿ ನಾವು ಮಾಡಬೇಕು. ಈ ಡಬಲ್ ಲೈಟ್ ಸ್ವರೂಪದಲ್ಲಿ ಸ್ಥಿರರಾಗಿ ಬಿಡಿ. ನನ್ನ ಆತ್ಮ, ನನ್ನ ತಂದೆ ಪರಮಾತ್ಮ. ಆಗ ಕ್ಷಣದಲ್ಲಿ ಹೈ ಜಂಪ್ ಹಾಕಿ ಬಿಡುವಿರಿ. ಯಾವಾಗ ನಾವು ಡಬಲ್ ಲೈಟ್ ಹಾಕ್ತೀವಿ ಅವಾಗ ಹೈ ಜಂಪ್ ಹಾಕಿಬಿಡ್ತೀವಿ ಅಂತ ಬಾಬಾ ಹೇಳ್ತಾರೆ. ಯಾವುದೇ ವಿಘ್ನ ನಿಮ್ಮನ್ನು ಮುಂದುವರಿಯುವುದರಿಂದ ತಡೆಗಟ್ಟಲು ಸಾಧ್ಯವಾಗುವುದಿಲ್ಲ. ಯಾವ್ಯಾವ ವಿಘ್ನ ಬಂದರೂ ಡಬಲ್ ಲೈಟ್ ಯಾವಾಗ ಹಾಕ್ತೀವಿ ಅವಾಗ ಎಂತಹ ವಿಘ್ನ ಬಂದರೂ ಕೂಡ ನಮ್ಮನ್ನು ತಡೆಗಟ್ಟಲು ಸಾಧ್ಯ ಆಗೋದಿಲ್ಲ. ಸದಾ ನೀವು ಜ್ಯೋತಿ ಸ್ವರೂಪದ ಸ್ಥಿತಿಯಲ್ಲಿ ಬಂದು ಬಿಡಿ. ನಾನು ಆತ್ಮ, ನಾನು ಆತ್ಮ ಅನ್ನುವಂಥ ಸ್ಮೃತಿಯಲ್ಲಿದ್ದಾಗ ಯಾವುದೇ ವಿಘ್ನ ಕೂಡ ನಮ್ಮನ್ನು ತಡೆಗಟ್ಟಲು ಸಾಧ್ಯ ಇಲ್ಲ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಓಂ ಶಾಂತಿ.
ಓಂ ಶಾಂತಿ. ಗಡಿಯಾರದ ಹನ್ನೆರಡು ಗಂಟೆಗಳಲ್ಲಿ ವಿವಿಧ ರೀತಿಯ ಯೋಗದ ಅಭ್ಯಾಸಗಳು. ಸಮಯ ಒಂದು ಗಂಟೆ. ಒಂದು ಗಂಟೆ ಸಮಯದಲ್ಲಿ ನನ್ನ ತಂದೆ ಒಬ್ಬರೇ, ಸರ್ವಸ್ವ ಸರ್ವ ಆಧಾರ ಒಬ್ಬ ತಂದೆ, ಸರ್ವ ಸಂಬಂಧ ಒಬ್ಬರೇ ಅನ್ನುವಂಥದ್ದನ್ನು ಅನುಭವ ಮಾಡಬೇಕು ಒಂದು ಗಂಟೆಯಲ್ಲಿ. ಎರಡು ಗಂಟೆ ಎರಡು ಗಂಟೆ ಸಮಯದಲ್ಲಿ ಬ್ರಹ್ಮಬಾಬಾ ಮಮ್ಮ ಇಬ್ಬರ ಸಮಾನ ಯೋಗ, ಇಬ್ಬರ ಸಮಾನ ಯೋಗ ಮಾಡಬೇಕು ಅಂದರೆ ಫಾಲೋ ಫಾದರ್. ಸಮಯ ಮೂರು ಗಂಟೆಯಲ್ಲಿ ಮೂರು ಲೋಕಗಳ ದರ್ಶನ ಮಾಡಬೇಕು. ಸಾಕಾರ ಲೋಕ, ಸೂಕ್ಷ್ಮ ಲೋಕ, ನಿರಾಕಾರ ಲೋಕ ಮತ್ತು ಐದು ಸ್ವರೂಪದಲ್ಲಿ ಬರುವಂಥದ್ದು. ನಾಲ್ಕು ಗಂಟೆಯಲ್ಲಿ ನಾಲ್ಕು ಧಾಮಗಳ ನೆನಪು. ಮಧುಬನದ ನಾಲ್ಕು ಧಾಮಗಳು, ಶಾಂತಿ ಸ್ತಂಭ, ಶಕ್ತಿಶಾಲಿ ಶಾಂತಿ ಸ್ತಂಭ ಶಕ್ತಿಶಾಲಿಯಾಗಲು ವ್ಯರ್ಥ ಸಂಕಲ್ಪಕ್ಕೆ ಹಿಸ್ಟ್ರಿ ಹಾಲ್ ಹೋಗಬೇಕು, ಮತ್ತು ದೃಢ ಸಂಕಲ್ಪಕ್ಕೆ ಬಾಬಾ ರೂಮ್ಗೆ ಹೋಗಬೇಕು, ಸ್ನೇಹ ಮಿಲನಕ್ಕೆ ಬಾಬಾ ಕುಟೀರಕ್ಕೆ ಹೋಗಬೇಕು. ಹೀಗೆ ನಾಲ್ಕು ಗಂಟೆಯಲ್ಲಿ ನಾಲ್ಕು ಧಾಮಗಳ ನೆನಪು ಮಾಡಬೇಕು. ಐದು ಗಂಟೆಯಲ್ಲಿ ಸಮಯ ಐದು ಗಂಟೆಯಲ್ಲಿ ಐದು ಸ್ವರೂಪದಲ್ಲಿ ಯೋಗ ಮಾಡಬೇಕು. ಅಂದರೆ ಆದಿ ಸ್ವರೂಪ, ದೇವತಾ ಸ್ವರೂಪ, ಅನಾದಿ ಸ್ವರೂಪ, ಬಿಂದು ಸ್ವರೂಪ, ಪೂಜ್ಯ ಸ್ವರೂಪ, ಬ್ರಾಹ್ಮಣ ಸ್ವರೂಪ, ಫರಿಸ್ತಾ ಸ್ವರೂಪ. ಐದು ಸ್ವರೂಪದಲ್ಲಿ ಎರಡು ಸೆಕೆಂಡು ನೆನಪು ಮಾಡಬೇಕು. ಆರು ಗಂಟೆ ಸಮಯದಲ್ಲಿ ಛೇ ಅಂತಾರೆ. ಛೇ ಅಂದರೆ ಛತ್ರಛಾಯೆ, ತಂದೆಯ ಛತ್ರಛಾಯೆಯಡಿ ನಾನು ಕುಳಿತು ಎಲ್ಲ ಶಕ್ತಿಗಳನ್ನು ಪಡೆಯುತ್ತಿದ್ದೇನೆ ಅನ್ನುವಂತಹ ಅನುಭವವನ್ನು ಮಾಡಬೇಕು ಆರು ಗಂಟೆಯ ಸಮಯದಲ್ಲಿ. ಏಳು ಗಂಟೆ ಸಮಯದಲ್ಲಿ ಏಳು ಸದ್ಗುಣಗಳು ಯಾವಪ್ಪ ಅಂದರೆ ಪವಿತ್ರತೆ, ಶಾಂತಿ, ಪ್ರೇಮ, ಸುಖ, ಆನಂದ, ಜ್ಞಾನ. ಈ ಏಳು ಗುಣಗಳ ಅನುಭವವನ್ನು ಮಾಡಬೇಕು ಏಳು ಗಂಟೆಯಲ್ಲಿ ಸಮಯ. ಎಂಟು ಗಂಟೆ ಸಮಯದಲ್ಲಿ ಅಷ್ಟಶಕ್ತಿಗಳು ಅಂದರೆ ಸಹನಾ ಶಕ್ತಿ, ಸಂಕೀರ್ಣ ಶಕ್ತಿ, ಧೈರ್ಯ ಶಕ್ತಿ, ನಿರ್ಣಯ ಶಕ್ತಿ, ಅಳ ಅಳವಡಿಸಿಕೊಳ್ಳುವಂತಹ ಶಕ್ತಿ, ಅಡ್ಜಸ್ಟ್ಮೆಂಟ್ ಶಕ್ತಿ, ಆಶೀರ್ವಾದದ ಶಕ್ತಿ, ಪವಿತ್ರತೆಯ ಶಕ್ತಿ, ಜ್ಞಾನದ ಶಕ್ತಿ. ಈ ಎಂಟು ಅಷ್ಟಶಕ್ತಿಗಳನ್ನು ನಾವು ಅನುಭವ ಮಾಡಬೇಕು ಎಂಟು ಗಂಟೆಯಲ್ಲಿ. ಒಂಬತ್ತು ಗಂಟೆಯ ಸಮಯದಲ್ಲಿ ನವದುರ್ಗಾ ಶಕ್ತಿ, ಶಕ್ತಿಶಾಲಿಯಾಗಿ ಎಲ್ಲ ಭಕ್ತಾದಿಗಳ ಶಕ್ತಿಯ ಕಿರಣಗಳನ್ನು ಹರಡಿಸಬೇಕು. ನಾನು ಆತ್ಮ ದುರ್ಗೆ ಆಗಿದ್ದೇನೆ, ಇಷ್ಟಾರ್ಥ ಬೇಡಿಕೆಯನ್ನು ಈಡ ಈಡೇರಿಸುತ್ತೇನೆ ನನ್ನ ಭಕ್ತಾದಿಗಳಿಗೆ. ನನ್ನ ಸ್ವಧರ್ಮದ ಸ್ಥಿತನಾಗಿ ನನ್ನ ಸ್ವಧರ್ಮದಲ್ಲಿ ಇದ್ದು ನಾನು ದೇವತಾ ಸ್ವರೂಪನಾಗಿ ಪೂ ಎಲ್ಲ ನನ್ನ ಪೂಜ್ಯ ಸ್ವರೂಪನಾಗಿ ಎಲ್ಲ ನನ್ನ ಭಕ್ತಾದಿಗಳಿಗೆ ಇಷ್ಟಾರ್ಥವನ್ನು ಈಡೇರಿಸ್ತಾ ಇದ್ದೇನೆ ಅನ್ನುವಂಥ ಅನುಭವ ಮಾಡಬೇಕು ಒಂಬತ್ತು ಗಂಟೆಯ ಸಮಯದಲ್ಲಿ. ಹತ್ತು ಗಂಟೆ ಸಮಯದಲ್ಲಿ ರಾವಣನ ಹತ್ತು ಗುಣಗಳು ಕಾಮ, ಕ್ರೋಧ, ಅಹಂಕಾರ, ಮೋಹ, ಲೋಭ, ಈರ್ಷ್ಯ, ದ್ವೇಷ, ಸೋಮಾರಿತನ, ಹಠ, ಅಸೂಯೆ ಇವನ್ನೆಲ್ಲ ತಂದೆ ನೆನಪಲ್ಲಿ ಭಸ್ಮ ಮಾಡ್ತಿದ್ದೇನೆ ಅಂಥೇಳಿ ಅನುಭವ ಮಾಡಬೇಕು ಹತ್ತು ಗಂಟೆಯ ಸಮಯದಲ್ಲಿ. ಎಲ್ಲವೂ ಎರಡೆರಡು ಸೆಕೆಂಡ್ ಅಷ್ಟೇ. ಹನ್ನೊಂದು ಗಂಟೆ ಸಮಯದಲ್ಲಿ ಹನ್ನೊಂದು ಅಂದರೆ ಒಂದರ ಪಕ್ಕ ಒಂದು, ಒಂದು ಪ್ಲಸ್ ಒಂದು, ನಾನು ಮತ್ತು ನನ್ನ ಬಾಬಾ ಅಲ್ವಾ, ಒಂದು ಪ್ಲಸ್ ಒಂದು ಎರಡು, ನಾನು ಮತ್ತು ನನ್ನ ಬಾಬಾ ಸ್ಮೃತಿ ಇರಬೇಕು, ಕಂಬೈನ್ಡ್ ಸ್ವರೂಪರಾಗಿರಬೇಕು ಹನ್ನೊಂದು ಗಂಟೆ ಸಮಯದಲ್ಲಿ. ಹನ್ನೆರಡು ಗಂಟೆ ಸಮಯದಲ್ಲಿ ದ್ವಾದಶ ಲಿಂಗಗಳ ದರ್ಶನ ಮಾಡಬೇಕು, ಪರಮಾತ್ಮನ ಪರಿಚಯ ಕೊಡಬೇಕು, ಸಂದೇಶವಾಹಕರಾಗಿ ತಂದೆ ಜ್ಞಾನವನ್ನು ತಿಳಿಸಬೇಕು. ಸಮಯ ಹನ್ನೆರಡು ಗಂಟೆಯಲ್ಲಿ ದ್ವಾದಶ ಲಿಂಗಗಳ ದರ್ಶನ ಮಾಡಬೇಕು. ಸಂಕಲ್ಪದಲ್ಲೇ ದರ್ಶನ, ಅಲ್ಲಿಗೆ ಹೋಗಲೇಬೇಕು ಅನ್ನೋದು ಸಂಕಲ್ಪದಲ್ಲಿ ನಾವು ದರ್ಶನ ಮಾಡಿ ಪರಮಾತ್ಮನ ಪರಿಚಯವನ್ನು ಕೊಡಬೇಕು. ಸಂದೇಶವಾಹಕರಾಗಿ ನಾವು ತಂದೆ ಜ್ಞಾನವನ್ನು ಎಲ್ಲರಿಗೂ ತಿಳಿಸಬೇಕು. ಓಂ ಶಾಂತಿ.